ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನೋಡಿ ಇವಾಗ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಿಗ್ಗೆನೇ ಬೇಗ ಎದ್ದು ಮನೆ ಕೆಲಸ, ಪಾತ್ರೆ, ಬಟ್ಟೆ, ಸ್ನಾನ, ಮನೆ ಒರೆಸೋದು, ಪೂಜೆ ಎಲ್ಲ ಇತ್ತು. ಇನ್ಮೇಲೆ ಅಡುಗೆ, ನಾಷ್ಟ ಎಲ್ಲ ಸ್ಟಾರ್ಟ್ ಮಾಡಬೇಕು. ಬನ್ನಿ, ಬೇಗ ಎದ್ದಿದ್ದೆಲ್ಲ ಫಸ್ಟ್ ಮಳೆ ಬರ್ತಾಯಿದೆ, ಬಟ್ಟೆ ಒಗೆದ್ರೂ ಒಣಗೋಲ್ಲ ಅಂತ ಅದಕ್ಕೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಬಟ್ಟೆ ಗಿಟ್ಟೆ ಒಗೆದು ಪೂಜೆ ಮಾಡಿ ಮನೆ ಒರೆಸಿ ಎಲ್ಲ ಆಗಿದೆ. ಮೇಲುಗಡೆ ಕೆಲಸ ಇನ್ನೇನಿದ್ರು ಅಡುಗೆ ನಾಷ್ಟ ಅಷ್ಟಾದರೆ ಆಯಿತು. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ರಾತ್ರಿ ಹೆಸರು ಕಾಳು ನೆನೆ ಹಾಕಿದ್ದೆ. ಇವಾಗ ಹೆಸರು ಕಾಳು ಸಾಂಬಾರು ಮಾಡಿ ಇವಾಗ ಅವಲಕ್ಕಿ ಮಾಡಬೇಕು ನಾಷ್ಟೆಗೆ. ಕಡೆ ಬೇಯೋಷ್ಟರಲ್ಲಿ ಅವಲಕ್ಕಿ ನೆನೆಸ್ಕೊಂಡು ಅವಲಕ್ಕಿ ಮಾಡ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಸ್ಕೊಳ್ತೀನಿ. ನೋಡಿ ಇವಾಗ ಅವಲಕ್ಕಿ ನೆನೆಸಿಟ್ಟು ಕಟ್ ಮಾಡ್ಕೊಳ್ತೀನಿ ಈರುಳ್ಳಿ ಎಲ್ಲ. ಇವಾಗ ಇದನ್ನು ತೊಳ್ಕೊಂಬರ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಹೆಸರು ಕಾಳು ಹಾಗೆ ಬೀನ್ಸು, ಚೌಳಿಕಾಯಿ, ಕ್ಯಾರೆಟು, ಸ್ವಲ್ಪ ಹೀರೆಕಾಯಿ ಹಾಕಿ ಪಲ್ಯ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲೇನಾ ಇವಾಗ ಫ್ರೆಂಡ್ಸ್ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಅವಲಕ್ಕಿ ಮಾಡ್ತೀನಿ ಫಸ್ಟು. ನಮ್ಮ ಮಗಳ ಸ್ಕೂಲ್ ಟೈಮ್ ಆಗಿದೆ. ಇರಲಿ ಬಿಡ, ನಿಂಗೆ ಯಾಕೆ ಹಿಂಗೆ ಸಿಂಚು? ಇವಾಗ ಅವಲಕ್ಕಿ ಮಾಡೋಕ್ಕೆ ಕಡಾಯಿ ಬಿಸಿ ಮಾಡಿ ಹಾಗೆ ಕಡಲೆ ಬೀಜ ಹಾಕಿದ್ದೀನಿ.
ಹೋಗ್ತಿದ್ದೀರಿ.
ಇವಾಗ ಕಡಲೆ ಬೀಜನೂ ಫ್ರೈ ಆಗಿದೆ. ಜೀರಿಗೆ, ಸಾಸಿವೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕಿ ಫ್ರೈ ಮಾಡ್ತೀನಿ. ಇವಾಗ ಅವಲಕ್ಕಿ ಹಾಕಿ ಎಲ್ಲ ಫ್ರೈ ಆಗಿದೆ. ಇವಾಗ ಅವಲಕ್ಕಿ ಇವಾಗ ಅವಲಕ್ಕಿ ಆಯಿತು ಫ್ರೆಂಡ್ಸ್. ಇವಾಗ ಟಿಫನ್ ಮಾಡ್ತೀವಿ. ಇವಾಗ ನಾವು ಮಾಡ್ತೀವಿ, ಟಿಫನ್ ಮಾಡ್ತೀವಿ ಫ್ರೆಂಡ್ಸ್. ಇವಾಗ ನನ್ನ ಮಗಳನ್ನ ಬಿಟ್ಬಿಟ್ಟು ಬಂದೆ. ಇವಾಗ ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ. ಒಂದು ಕಡಾಯಿ ಇಟ್ಟಿದ್ದೀನಿ. ಇದು ಹೆಸರು ಕಾಳು ಮತ್ತು ಇದು ತರಕಾರಿ, ಬೀನ್ಸು, ಚವಳಿಕಾಯಿ ಮತ್ತು ಕ್ಯಾರೆಟು ಮತ್ತು ಹೀರೆಕಾಯಿ ಇತ್ತು. ಅದು ಇದು ಸೇರಿಸಿ ಪಲ್ಯ ಮಾಡೋಣಂತ. ಅದಕ್ಕೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು ಇಷ್ಟೇ ತೊಗೊಂಡಿದ್ದೀನಿ. ನಾವು ಜಾಸ್ತಿ ಏನು ಯೂಸ್ ಮಾಡೋಲ್ಲ. ಇವಾಗ ಎಣ್ಣೆ ಹಾಕಿ, ಇವಾಗ ಎಣ್ಣೆ ಬಿಸಿಯಾಗಿದೆ. ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿದ್ದೀನಿ. ಆಗ ಈರುಳ್ಳಿ, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ಟೊಮೆಟೊ ಹಾಕ್ತೀನಿ. ಟೊಮೆಟೊ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡಬೇಕು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹಂಗೆ ಅರಿಶಿನ. ಇವಾಗ ಖಾರ ಹಾಕಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಖಾರ ಹಾಕ್ಕೊಳ್ಳಿ. ಇವಾಗ ಬೇಯಿಸಿರೋ ಕಾಳು, ಇವಾಗ ಬೇಯಿಸಿರೋ ಕಾಳು ಮತ್ತು ತರಕಾರಿ ಹಾಕ್ತೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಹೊತ್ತು ಬೇಯಿಸಬೇಕು, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯೋವರೆಗೂ. ನೋಡಿ ಫ್ರೆಂಡ್ಸ್, ಇವಾಗ ಪಲ್ಯ ರೆಡಿ ಆಯಿತು. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತೀನಿ.
ಇವಾಗ ಸಾಂಬಾರಿಗೆ ಹೆಸರು ಕಾಳು ಸ್ವಲ್ಪ ಸ್ವಲ್ಪ ತೆಗೆದಿದ್ದೆ ನೋಡಿ, ಒಂದು ಮೂರು ಸ್ಪೂನು ಇದೆ ಅಷ್ಟೇ. ಅದೇ ಸಾಂಬಾರು ಮಾಡೋಣ ಅಂತ. ಇವಾಗ ಅದಕ್ಕೆ ಕರಿಬೇವು, ಒಂದು ಟೊಮೆಟೊ, ಒಂದು ಅರ್ಧ ಈರುಳ್ಳಿ, ಹಾಗೆ ಒಂದು ನಾಲ್ಕು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಜೀರಿಗೆ ಇಷ್ಟು ಹಾಕಿ ರುಬ್ಕೊಂಡು ಸಾಂಬಾರು ಮಾಡ್ತೀನಿ. ನೋಡಿ ಇವಾಗ ಈ ಥರ ರುಬ್ಬಿಸ್ಕೊಂಡು ಬಂದೆ ಫುಲ್ ನುಣ್ಣಗೆ. ಅದು ಬೇಳೆ ಬೇಯಿಸಿರೋ ನೀರಿದೆ. ಇವಾಗ ಒಗ್ಗರಣೆಗೆ ಪಾತ್ರೆ ಇಟ್ಟು ಹಾಗೆ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು. ಇವಾಗ ನೋಡಿ ರುಬ್ಬಿರೋದು ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಅರಿಶಿನ, ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ನೋಡಿ ಇವಾಗ ಚೆನ್ನಾಗಿ ಕುದ್ತಾ ಇದೆ, ಕುದ್ದಿದೆ. ಇವಾಗ ನೀರು ಬೇಳೆ ಬೇಯಿಸಿದ್ಮೇಲೆ ಅದೇ ನೀರು ಹಾಕ್ತೀನಿ.
ನೋಡಿ ಫ್ರೆಂಡ್ಸ್, ಎಷ್ಟು ಬೇಕೋ ಅಷ್ಟು ಗಟ್ಟಿ ಬೇಕಂಗೆ ಗಟ್ಟಿ ತೆಳು ಬೇಕಂತೇಳಿ ನಾನು ಇಷ್ಟು ಮಾಡಿದ್ದೀನಿ. ಉಪ್ಪು ಖಾರ ನೋಡ್ಕೊಂಡು ಹಾಕಿ. ಉಪ್ಪು ಒಂದು ಸ್ವಲ್ಪ ಕಮ್ಮಿ ಆಗಿತ್ತು, ಹಾಕಿದ್ದೀನಿ. ಟೇಸ್ಟ್ ಮಾತ್ರ ಸೂಪರಾಗಿದೆ. ಇವಾಗ ಇದನ್ನ ಕುದಿಸ್ಬೇಕು, ಒಂದು ಐದು ನಿಮಿಷ ಕುದಿಸ್ತೀನಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದ್ದಿದೆ ಸಾಂಬಾರು. ಇವಾಗ ಆಫ್ ಮಾಡ್ತೀನಿ, ಅನ್ನಕ್ಕಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೇಲೆ ಎಣ್ಣೆ ಎಲ್ಲ ಬಿಟ್ಟಿದೆ. ಆಮೇಲೆ ತಣ್ಣಗಾದ್ಮೇಲೆ ಗೊತ್ತಾಗುತ್ತೆ.
ನೋಡಿ ಫ್ರೆಂಡ್ಸ್, ಇವಾಗ ಅನ್ನಕ್ಕೂ ಇಕ್ಕಿದ್ದೀನಿ. ಇನ್ನು ಅನ್ನ ಆದಮೇಲೆ ರೊಟ್ಟಿ ಅಷ್ಟು ಮಾಡಿದರೆ ರೊಟ್ಟಿ ಮತ್ತು ಕಸ ಪಾತ್ರೆ ಆದರೆ ಆಯಿತು. ಆಮೇಲೆ ಸಿಗ್ತೀನಿ ಅನ್ನ ಆದಮೇಲೆ.
ನೋಡಿ ಫ್ರೆಂಡ್ಸ್, ಇವಾಗ ರೊಟ್ಟಿ ಮಾಡ್ಕೊಳ್ತೀನಿ. ನೀರು ಬಿಸಿಗೆ ಇಟ್ಟಿದ್ದೆ ಹೆಸರಿಗೆ, ಇವಾಗ ಬಿಸಿ ಆಗಿದೆ.
ನೋಡಿ ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಬಿಸಿ ನೀರು ಕಾಯಿಸ್ಕೊಂಡು ರೊಟ್ಟಿಗೆ ಹೆಸರು ಹಾಕ್ಕೊಂಡಿದ್ದೀನಲ್ಲ, ಇವಾಗ ಚೆನ್ನಾಗಿ ಕಲಿಸ್ಬೇಕು. ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಇವಾಗ ಹಿಟ್ಟು ಕಲಿಸ್ಕೊಳ್ಬೇಕು. ಬಿಸಿ ಬಿಸಿ ಇದ್ದಾಗಲೇ ಕಲಿಸ್ಕೊಂಡ್ರೆ ನಾವು ಹಿಟ್ಟು ಎಷ್ಟು ಚೆನ್ನಾಗಿ ಕಲಿಸ್ಕೊತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರ್ತವೆ. ಕೈ ಸುಡ್ತಾ ಇದೆ. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ಕಲಿಸ್ಕೊತೀವೋ ಈ ಥರ ಪ್ರೆಸ್ ಮಾಡಿ ಅಷ್ಟು ಚೆನ್ನಾಗಿ ರೊಟ್ಟಿ ಮೆತ್ತಗೆ ಬರ್ತವೆ, ಉಬ್ಬುತ್ತವೆ ಪೂರಿ ಉಬ್ಬಿದಂಗೆ. ಇವಾಗ ರೊಟ್ಟಿ ಮಾಡ್ಕೊತ ಹಿಟ್ಟು ಕಲಸಿದಾಯಿತು. ಇವಾಗ ರೊಟ್ಟಿ ಮಾಡ್ತೀನಿ ನೋಡಿ. ಎಷ್ಟು ಎಷ್ಟು ಹಿಡ್ಕೊತೀವಿ ನಾವು. ಇವಾಗ ಆಯಿತು, ಹರಿದೋಯ್ತು ಫ್ರೆಂಡ್ಸ್, ಬಿದ್ದುಬಿಟ್ಟು. ಇವಾಗ ರೊಟ್ಟಿ ಹಾಕಿಬಿಟ್ಟು ನೀರು ಹಚ್ಚಿದ್ದೀನಿ. ಸ್ವಲ್ಪ ಹರಿದೋಯ್ತು ಅದಕ್ಕೆ.
ಇವಾಗ ಇನ್ನೊಂದು ರೊಟ್ಟಿನೂ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಇನ್ನೂ ಇಷ್ಟಿದೆ, ಇಷ್ಟು ಮಾಡಿಬಿಟ್ಟು ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಅಡುಗೆ ಆಯಿತು ಎಲ್ಲ, ಪಾತ್ರೆ ಅಷ್ಟಿದೆ. ಆಮೇಲೆ ಇವಾಗ ಅಂಗನವಾಡಿಯವ್ರು ಫೋನ್ ಮಾಡಿದರು, ಅದಕ್ಕೆ ಅಂಗನವಾಡಿಗೆ ಹೋಗ್ತೀನಿ. ಬಂದಮೇಲೆ ಪಾತ್ರೆ ತೊಳೆದ್ರೆ ಆಯಿತು, ಇಲ್ಲ ಸಾಯಂಕಾಲ ತೊಳಿತೀನಿ. ಬಿಸಿಲು ಆಗಿದೆ ಇವಾಗ. ಏನೇನು ಕೊಡ್ತಾರೆ ನೋಡೋಣ ರೇಷನು. ಹೋಗಿ ಬರ್ತೀನಿ, ಆಮೇಲೆ ಬಂದಮೇಲೆ ಸಿಗ್ತೀನಿ. ಹಾಂ ಫ್ರೆಂಡ್ಸ್, ಇವಾಗ ಅಂಗನವಾಡಿಗೆ ಹೋಗಿ ಬಂದೆ. ಟಿ ವಿ ಸೌಂಡ್ ಮ್ಯೂಟ್ ಮಾಡ್ತೀನಿ. ಹೋಗಿ ಬಂದೆ ರೇಷನ್ ತೊಗೊಂಡು. ನೋಡಿ ಏನೇನು ಕೊಟ್ಟಿದಾರಂತ ತೋರಿಸ್ತೀನಿ ನೋಡಿ. ಇದೊಂದು ಪುಟ್ಟಿ, ಪುಟ್ಟಿ ಪ್ಯಾಕೆಟು, ಮತ್ತು ಹಾಲಿನ ಪೌಡ್ರು, ಮತ್ತು ಇದೊಂದು ನೋಡಿ ಮಿಲೆಟ್ ಲಡ್ಡು ಮಿಶ್ರಣ, ಮಿಲೆಟ್ಸ್ ಲಡ್ಡು ಮಿಶ್ರಣ ಅಂತ. ಮತ್ತು ಬೆಲ್ಲ ಒಂಥರ ಬ್ಲ್ಯಾಕ್ ಕಲರ್ ಇದ್ದಂಗಿದೆ.
ಮತ್ತು ನುಚ್ಚು ನೋಡಿ, ಉಪ್ಪಿಟ್ಟು ನುಚ್ಚಿರುತ್ತಲ್ಲ, ಕ್ಲಿಯರಾಗಿ ಕಾಣಿಸಲ್ಲ ಬಹುಶಃ. ಚೆನ್ನಾಗಿದೆ ಇದು. ಬನ್ಸಿ ರವೆ ಅಂತಾರಲ್ಲ ಅದು, ಸ್ವಲ್ಪ ದಪ್ಪ ದಪ್ಪ ಅದಕ್ಕಿಂತ. ಹಾಗೆ ಅಕ್ಕಿ ಒಂದು ಎರಡು ಕೆ ಜಿ ಕೊಟ್ಟಿದ್ದಾರೆ. ನೋಡಿ, ಅಕ್ಕಿನೂ ಚೆನ್ನಾಗಿದ್ದಾವೆ. ಅಕ್ಕಿ ಇಷ್ಟು ಕೊಟ್ಟಿದ್ದಾರೆ. ಏನೇನು ಸಾಮಾನು ಅಂತ ನೋಡಿ ಇಲ್ಲಿ ಇಷ್ಟೊಂದಿದೆ. ಇದು ರವೆ, ಬೆಲ್ಲ, ಮಿಲೆಟ್ಸ್ ಲಡ್ಡು ಪೌಡ್ರು, ಹಾಲಿನ ಪೌಡ್ರು, ಹಾಗೆ ಒಂದು ಪುಷ್ಟಿ ಅಕ್ಕಿ ಇಷ್ಟು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಷ್ಟು ತೊಗೊಂಬಂದೆ. ಇವಾಗ ಇದನ್ನೆಲ್ಲ ಎತ್ತಿಕ್ಬೇಕು. ಇವಾಗ ಆಯ್ತು, ಕಸನೂ ಗುಡಿಸಿದೆ ಬಂದು. ಪಾತ್ರೆ ಅಷ್ಟು ಸಾಯಂಕಾಲ ಉಜ್ಕೊಳ್ತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಸಿಗ್ತೀನಿ ಮತ್ತೆ ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋ ಒಂದು. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.